Hello guys, welcome back to chillbro3 YouTube channel. ಇವತ್ತು ಇನ್ನೊಂದು ವಿಶೇಷವಾಗಿರೋ ಒಂದು ಟಾಪಿಕ್ ನ ತಗೊಂಬಂದಿದ್ದೀನಿ. ಏನಪ್ಪಾ ಅದು ಅಂತಂದ್ರೆ, ನಿಮಗೆಲ್ಲ ಇವಾಗ ಟ್ರೆಂಡಿಂಗ್ ಅಲ್ಲಿ ಇದೆ. ಮೀನ್ಸ್ ಯಾರೆಲ್ಲ ರೇಷನ್ ಕಾರ್ಡ್, ತುಂಬಾ ಜನ ನಮ್ದು ಕಾರ್ ಇದೆ, ನಮ್ದು 1.5 ಲಕ್ಷ ಕ್ರಾಸ್ ಆದ ತಕ್ಷಣ BPL card ರದ್ದಾಗುತ್ತೆ, ಆ ತರ ಇರೋರಿಗೆ ಒಂದು ಅವಕಾಶವನ್ನ ಕೊಟ್ಟಿದೆ ಗೌರ್ಮೆಂಟ್. ಯಾರೆಲ್ಲ ಮಾಡಿಫಿಕೇಶನ್ ಮಾಡ್ಕೋಬೇಕು ಅಂತ ಇದ್ದೀರಾ ಅವ್ರಿಗೆ ಮಾಡಿಫಿಕೇಶನ್ಗೆ ಅವಕಾಶ ಕೊಟ್ಟಿದೆ. ಮತ್ತೆ ಹೊಸದಾಗಿ ಯಾರೆಲ್ಲ ರೇಷನ್ ಕಾರ್ಡಿಗೆ ಅಪ್ಲೈ ಮಾಡ್ಬೇಕು ಅಂತ ಇದ್ದೀರಾ, ಅದಕ್ಕೆ ಮೂರು ಕೆಟಗರಿಗೆ ರೇಷನ್ ಕಾರ್ಡ್ನ ಅಪ್ಲೈ ಮಾಡ್ಲಿಕ್ಕೆ, ಮೀನ್ಸ್ BPL card ಅಂತ ಏನಂತೀವಲ್ವಾ, ಅದನ್ನ ಅಪ್ಲೈ ಮಾಡ್ಲಿಕ್ಕೆ ಮೂರು ಕೆಟಗರಿ ಅವರಿಗೆ ಒಂದು ಓಪನಿಂಗ್ಸ್ ನ ಬಿಟ್ಟಿದೆ, ಅಂದ್ರೆ ಅವಕಾಶ ನಮ್ಗೆ ಕೊಟ್ಟಿದೆ. ಅದಕ್ಕೆ ಯಾವ ತರ ಯಾವ್ಯಾವ ಕೆಟಗರಿಗೆ ಏನು ಅನ್ನೋ ಫುಲ್ ಡೀಟೇಲ್ ವಿಡಿಯೋನ ನಾನು ಇದರಲ್ಲಿ ಮಾಡಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಮತ್ತೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಈ ಇನ್ಫಾರ್ಮೇಶನ್ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ, ಯಾರಿಗೆಲ್ಲ ಅವಶ್ಯಕತೆ ಇದೆ, ಯಾರೆಲ್ಲ BPL card apply ಮಾಡ್ಬೇಕು ಅಂತಿದ್ದಾರೆ, ರೇಷನ್ ಕಾರ್ಡ್ ಅಪ್ಲೈ ಮಾಡ್ಬೇಕು ಅಂತಿದ್ದಾರೆ, ಮತ್ತೆ ಆ ಯಾವ ಮೂರು ಕೆಟಗರಿ ಯಾವ್ದು ಅಂತ ನೀವೇ ನೋಡಿ, ಅದು ಯಾರಿಗೆಲ್ಲ ಯೂಸ್ ಆಗುತ್ತೆ ಅವರಿಗೆ ದಯವಿಟ್ಟು ಶೇರ್ ಮಾಡಿ. ನಿಮ್ ಫ್ರೆಂಡ್ ಸರ್ಕಲ್ ಅಲ್ಲಿ ತುಂಬಾ ಜನಕ್ಕೆ ಏನ್ BPL card ಬೇಕಿರುತ್ತೆ. ಯಾಕಂದ್ರೆ ಇವಾಗ ಏನ್ ಹೇಳ್ತಾರೆ, ಇನ್ಸೂರೆನ್ಸ್ಗಿಂತ ಯಥೇಚ್ಛವಾಗಿ ನೀವು ಯಾರೆಲ್ಲ ಇನ್ಸೂರೆನ್ಸ್ ಮಾಡ್ತಾ ಇದ್ದೀರಾ ಅವರೆಲ್ಲ ಅದಕ್ಕಿಂತ ಬೆಲೆ ಬಾಳೋ ಇದು ಅಂತಂದ್ರೆ BPL card. ಯಾಕಂದ್ರೆ ಕ್ಲೈಮ್ ನಿಮ್ಗೆ ಅಪ್ ಟು 5 ಲ್ಯಾಕ್ ವರೆಗೂ BPL card ಇಟ್ಕೊಂಡು ನೀವು ಹೆಲ್ತ್ ಇದನ್ನ ಆಪರೇಷನ್ಸ್ ಆಗಿರ್ಬೋದು, ಇದನ್ನಾಗಿರ್ಬೋದು ಕ್ಲೈಮ್ ಮಾಡ್ಕೋಬಹುದಾಗಿದೆ. ಅದು ಯಾವ ತರ ಏನು ಅನ್ನೋದನ್ನ ನಾನು ಡೀಟೇಲ್ ತೋರಿಸ್ಕೊಡ್ತೀನಿ. ಅದನ್ನ ಯಾವ ತರ ಅಪ್ಲೈ ಮಾಡೋದು ಅನ್ನೋದನ್ನು ಕೂಡ ಈ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ, ಯಾವ ತರ ಅನ್ನೋದನ್ನ ನಾನು ಕಂಪ್ಯೂಟರ್ ಅಲ್ಲಿ ಮಾಡಿ ತೋರಿಸ್ತೀನಿ. ಅದನ್ನ ನೋಡಿ ನೀವು ಅಪ್ಲೈ ಮಾಡ್ಕೋಬಹುದು.
ಓಕೆ ಗೈಸ್, ನಾನು ಅವಾಗಲೇ ತಿಳಿಸಿರೋ ಪ್ರಕಾರ ಮೂರು ಕೆಟಗರಿ ಅವರಿಗೆ BPL card ನ ಅಪ್ಲೈ ಮಾಡ್ಲಿಕ್ಕೆ ಗೌರ್ಮೆಂಟ್ ಅವಕಾಶ ಮಾಡಿಕೊಟ್ಟಿದೆ. ಅದರಲ್ಲಿ ಫಸ್ಟ್ ಒನ್ ಈ ಶ್ರಮ್ ಕಾರ್ಡ್. ಈ ಶ್ರಮ್ ಕಾರ್ಡ್ ಹೊಂದಿರೋರು ಯಾರಾದ್ರೂ ಅಪ್ಲೈ ಮಾಡ್ಬೋದು. ಈ ಶ್ರಮ್ ಕಾರ್ಡ್ ಅಂದ್ರೆ ನಿಮಗೆ ಆಲ್ರೆಡಿ ಗೊತ್ತಿರ್ಬೋದು, ಅಸಂಘಟಿತ ಕಾರ್ಮಿಕರು ಅಂತ. ಅಂದ್ರೆ ಕೂಲಿ ಕಾರ್ಮಿಕರು ಏನ್ ನಾವು ಏನ್ ಹೇಳ್ತಾರೆ, ಹಳ್ಳಿಗಳಲ್ಲಿ ಉದ್ಯೋಗ ಖಾತ್ರಿ ಇದನ್ನೆಲ್ಲ ಮಾಡಿಸ್ಕೊಂಡಿರ್ತಾರಲ್ಲ, ಅದಕ್ಕೆ ಕಾರ್ಡ್ ಕೊಟ್ಟಿರ್ತಾರೆ. ಓಕೆ, ಕೂಲಿ ಕಾರ್ಮಿಕರು, ಕಟ್ಟಡ ಕಾರ್ಮಿಕರು ಅಂತ ಕಾರ್ಡ್ ಕೊಟ್ಟಿರ್ತಾರೆ. ಇನ್ನೂ ಡೀಟೇಲ್ ಆಗಿ ಹೇಳ್ಬೇಕು ಅಂದ್ರೆ, ಕೊರೋನಾ ಸಮಯದಲ್ಲಿ ಎಲ್ರಿಗೂನು ಕಟ್ಟಡ ಕಾರ್ಮಿಕರು ಕಾರ್ಡ್ ನ ಮಾಡಿಕೊಟ್ಟಿದ್ರು. ಅವರಿಗೆಲ್ಲ 3-3 ಸಾವಿರ ದುಡ್ಡು ಕೂಡ ಬರ್ತಾ ಇತ್ತು. ಆ ಕಾರ್ಡ್ ಹೊಂದಿರೋರು ನೀವು ನಿಮ್ಮ ಆದಾಯ ಅವಾಗ್ಲೂ ಅಷ್ಟೇ ಇತ್ತು, ಈಗ್ಲೂ ಅಷ್ಟೇ ಇದೆ ಅಂತಂದ್ರೆ ಅವರು ವೆರಿಫೈ ಮಾಡ್ತಾರೆ. ತಹಸೀಲ್ದಾರ್ ಹತ್ರ ಹೋದ್ರೆ ಅವರು ಈ ಅರ್ಜಿ ಹಾಕ್ಲಿಕ್ಕೆ ನಿಮಗೆ ಅವಕಾಶ ಮಾಡಿಕೊಡ್ತಾರೆ. ಓಕೆ, ಅದ್ರಲ್ಲಿ ಯಾರ್ಯಾರೆಲ್ಲ ಬರ್ತಾರೆ ಅಂತ ಇಲ್ಲಿ ಇದೆ ನೋಡಿ. ಕಟ್ಟಡ ಕಾರ್ಮಿಕರು ಬರ್ತಾರೆ, ಹೋಟೆಲ್ ಸಿಬ್ಬಂದಿಗಳು ಬರ್ತಾರೆ, ಕೂಲಿ ಕಾರ್ಮಿಕರು ಬರ್ತಾರೆ, ವಾಹನ ಚಾಲಕರು ಬರ್ತಾರೆ, ಡ್ರೈವಿಂಗ್ ಇದ್ರವರು, ಇವರೆಲ್ಲ ಅಸಂಘಟಿತ ವಲಯ ಅಂತ ಏನಿದೆಯೋ, ಕಾರ್ಮಿಕರ ವಲಯ ಅಂತ, ಅವರು ಅಂದ್ರೆ ಯಾರೆಲ್ಲ ಪೆನ್ಷನ್ಗೆ ನೀವು ಸಾರಿ ಪೆನ್ಷನ್ PF ಯಾರೆಲ್ಲ ಇರಲ್ಲ, PF ESI ಯಾರಿಗೆಲ್ಲ ಕವರ್ ಆಗಿರಲ್ಲ ಅವ್ರನ್ನೆಲ್ಲ ಅಸಂಘಟಿತ ಕಾರ್ಮಿಕರು ಅಂತ ಕರೆಯಲಾಗುತ್ತೆ. ಓಕೆ, ಅವರೆಲ್ಲ ನೀವು BPL card ನ ತಗೋಬಹುದು ಅಂತ ಈ ಇದ್ರಲ್ಲಿ ಅವಕಾಶ ಬಿಟ್ಟಿದ್ದಾರೆ. ಅದು ಎಷ್ಟನೇ ತಾರೀಕಿಂದ ಎಷ್ಟನೇ ತಾರೀಕುವರೆಗೂ ಇರುತ್ತೆ ಅನ್ನೋದು ಕೂಡ ಇಲ್ಲೇ ಇದೆ ನೋಡಿ. 4/10/2025ರಿಂದ 31/3 ಅಂದ್ರೆ ಮಾರ್ಚ್ 31 ವರೆಗೂ ಕೂಡ ಇದು ಈ ಒಂದು ಅವಕಾಶ ಓಪನ್ ಇರುತ್ತೆ. ಓಕೆ, ಯಾರಿಗೆಲ್ಲ ಬೇಕಿದೆ ಅವರು ದಯವಿಟ್ಟು ಅಪ್ಲೈ ಮಾಡ್ಕೊಳ್ಳಿ. ಮತ್ತೆ ಈ ಇ ಶ್ರಮ್ ಕಾರ್ಡ್ನವ್ರಿಗೆ ಏನೆಲ್ಲ ದಾಖಲಾತಿ ಬೇಕಪ್ಪ, ಓಕೆ ಇವ್ರು ಮಾಡ್ಬೇಕು ಅಂತ ಹೇಳಿದ್ರು, ಓಕೆ ನಾನು ಹೋಗಿ ಮಾಡ್ಬೇಕು ಅಂತಂದ್ರೆ ಏನ್ ಡಾಕ್ಯುಮೆಂಟ್ಸ್ ಏನ್ ಬೇಕು ಅಂತಂತ ನೋಡೋದಾದ್ರೆ, ಇ ಶ್ರಮ್ ಕಾರ್ಡ್ ಇದ್ದವರಿಗೆ ಇ ಶ್ರಮ್ ಕಾರ್ಡ್ದು UAN number ಅಂತೀವಲ್ಲ, ಮೀನ್ಸ್ ಅವ್ರಿಗೊಂದು ನಂಬರ್ ಕೊಟ್ಟಿರ್ತಾರೆ, ಆ ನಂಬರ್ದು ಕಾರ್ಡ್ದು ನಂಬರ್ ಬೇಕು. ಕುಟುಂಬದ ಎಲ್ಲಾ ಸದಸ್ಯರದು ಆಧಾರ್ ಕಾರ್ಡ್ ಬೇಕು, ಯಾರದೆಲ್ಲ ಆಡ್ ಮಾಡ್ಬೇಕು ಅಂದ್ರೆ ಅವ್ರದ್ದೆಲ್ಲರದು ಆಧಾರ್ ಕಾರ್ಡ್ ಬೇಕು. ಮತ್ತೆ ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ. ನಾನು ಅವಾಗ್ಲೇ ಹೇಳಿದೆ, ಇನ್ಕಮ್ ಇದರಲ್ಲಿ ಮೈನ್ ಇಂಪಾರ್ಟೆಂಟ್. ಇನ್ಕಮ್ ಅವಾಗ ಎಷ್ಟಿತ್ತೋ ಅಷ್ಟೇ ಇನ್ಕಮ್ ಈಗ್ಲೂ ಕೂಡ ಇರ್ಬೇಕು. ನಿಮ್ದೇನಾದ್ರು 1.5 ಲಕ್ಷಕ್ಕಿಂತ ಜಾಸ್ತಿ ಇನ್ಕಮ್ ಇತ್ತು ಅಂತಂದ್ರೆ ಅದನ್ನ ವರ್ಷಕ್ಕೆ ನೀವು ಅದನ್ನ ಏನ್ ಹೇಳ್ತಾರೆ ಅಮಾನ್ಯ ಅಂತ ಇದನ್ ಮಾಡ್ತಾರೆ. ಮತ್ತೆ ಅದಕ್ಕೆ ನೀವು ಏನ್ ಹೇಳ್ತಾರೆ ವಿಳಾಸ ಪುರಾವೆ ಅಂತಂದ್ರೆ ನೋಡಿ ಅಲ್ಲಿ ಕೊಟ್ಟಿದ್ದಾರೆ, ಮತದಾರ ಚೀಟಿ ಅಥವಾ ವಿದ್ಯುತ್ ಬಿಲ್ಲು, ಬಾಡಿಗೆ ರೆಂಟಲ್ ಅಗ್ರಿಮೆಂಟ್ ಕೂಡ ಆಗುತ್ತೆ. ಅದೇ ತರ ಮೊಬೈಲ್ ನಂಬರ್, ಮೊಬೈಲ್ ಇರ್ಬೇಕು, ಯಾರು ನೀವು ಅಪ್ಲೈ ಮಾಡ್ತಾ ಇದ್ರೆ ಅವ್ರ ಮೊಬೈಲ್ ನಂಬರ್ ಇರ್ಬೇಕು. ಅದೇ ತರ ಪಾಸ್ಪೋರ್ಟ್ ಸೈಜ್ ಒಂದು ಫೋಟೋ ತಗೊಂಡೋದ್ರೆ ನಿಮ್ದು ಆಗುತ್ತೆ. ಓಕೆ, ಇನ್ನ ಎರಡನೇದಾಗಿ PVTG category. PVTG category ಯಾರಪ್ಪ ಅಂತಂದ್ರೆ ಟ್ರೈಬಲ್ಸ್ ಅಂತ ನಾವು ಏನ್ ಕರಿತೀವಲ್ಲ, ಬುಡಕಟ್ಟು ಅಲೆಮಾರಿ ಜನಾಂಗದವರು ಅಂತ ಏನ್ ಕರಿತೀವಲ್ಲ, ಅಂದ್ರೆ ಕಾಡುಗಳಲ್ಲಿ ವಾಸವಾಗಿರೋರು ಆತರ. ಮತ್ತೆ ನಾವು ಏನು ST ಅಂತ ಕರಿತೀವಲ್ವಾ, ಟ್ರೈಬಲ್ಸ್ ಮೀನ್ಸ್ ಬುಡಕಟ್ಟು ಮೀನ್ಸ್ ಅದಕ್ಕೆ ಏನ್ ಹೇಳ್ಬೋದು, ಪರಿಶಿಷ್ಟ ಪಂಗಡ ಅಂತ ನಾವು ಕರಿಬೋದು. ಪರಿಶಿಷ್ಟ ಪಂಗಡದವ್ರು ಏನಿದಾರಲ್ಲ ಅವರು ನೀವು ಅಪ್ಲೈ ಮಾಡ್ಬೋದು. ಅದ್ರಲ್ಲಿ ಯಾರೆಲ್ಲ ಬರ್ತಾರೆ ಆ ಒಂದು ವಿಶೇಷ ಕೆಟಗರಿಯಲ್ಲಿ ಅಂತಂದ್ರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಕೊರಗ, ಜೇನು ಕುರುಬರು ಸೇರಿದಂತೆ ವಿಶೇಷವಾಗಿ ದುರ್ಬಲ ಬುಡಕಟ್ಟು ಗುಂಪುಗಳು. ಅಂದ್ರೆ ಕಾಡಲ್ಲೆಲ್ಲ ಯಾರು ವಾಸವಾಗಿರ್ತಾರಲ್ಲ ಅವರು ನಾಡಿನ ಜನಗಳ ಜೊತೆ ವಾಸವಾಗಿರಲ್ಲ, ಅವರಿಗೆ ಸ್ವಲ್ಪ ಇನ್ಕಮ್ ಕಮ್ಮಿ ಇರುತ್ತೆ, ಅವ್ರು ಅವತ್ತಿಂದ ದುಡ್ದೇನೆ ಅವರು ತಿನ್ಬೇಕಾಗಿರುತ್ತೆ. ಆ ಒಂದು ಕೆಟಗರಿ ಏನ್ ಬರುತ್ತಲ್ಲ ಅದ್ರಲ್ಲಿ ಅವ್ರನ್ನ ಅವರು ಸ್ಪೆಷಲ್ ಕನ್ಸಿಡರೇಷನ್ ಮೇಲೆ ಅವ್ರಿಗೆ BPL card ನ ಕೊಡ್ಬೇಕು ಅಂತ ಡಿಸೈಡ್ ಆಗಿದೆ. ಅವ್ರಿಗೂ ಕೂಡ ಸೇಮ್ ಟೈಮಿಂಗ್ಸ್ ಇದೆ, ಮೀನ್ಸ್ 31 ಮಾರ್ಚ್ ವರ್ಗುನು ಅವಕಾಶನ ಮಾಡಿಕೊಡ್ಲಾಗಿದೆ. ಅವರಿಗೆಲ್ಲ ಏನೇನ್ ಬೇಕಪ್ಪ ಅಂತ ಕೇಳೋದಾದ್ರೆ ಅಲ್ಲೇ ಇದು ಡಾಕ್ಯುಮೆಂಟೇಶನ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಜಾತಿ ಪ್ರಮಾಣ ಪತ್ರ ಅದು ತಹಸೀಲ್ದಾರಿಂದ ಅಪ್ರೂವ್ ಆಗಿರ್ಬೇಕು. ಮತ್ತೆ ಅವ್ರದ್ದು ಸೇಮ್ ಆಧಾರ್ ಕಾರ್ಡ್ ಯಾರೆಲ್ಲ ಇದಾರೆ ಅವ್ರ ಫ್ಯಾಮಿಲಿಲಿ ಅವ್ರದೆಲ್ಲ ಆಧಾರ್ ಕಾರ್ಡ್ ಬೇಕು. ಮತ್ತೆ ಆದಾಯ ಪ್ರಮಾಣ ಪತ್ರ, ಅವ್ರಿಗೂ ಕೂಡ ಇನ್ಕಮ್ ಸರ್ಟಿಫಿಕೇಟ್ ಇದೆಯಾ, ಪಾಪ ಅವರು ವಾಸ ಮಾಡ್ತಾರದೇ ದೊಡ್ಡ ವಿಷಯ, ಅಂತದ್ರಲ್ಲಿ ಇವರು ಆದಾಯ ಪ್ರಮಾಣ ಪತ್ರ, ವಾಸದ ದೃಢೀಕರಣ ಪತ್ರ ಎಲ್ಲ ಎಲ್ಲಿ ಕೊಡಕ್ಕಾಗುತ್ತೆ? ಆದ್ರೂ ಕೇಳಿದ್ದಾರೆ. ಓಕೆ, ಅವ್ರು ಪ್ರೊವೈಡ್ ಮಾಡ್ಬೇಕಾಗುತ್ತೆ. ಮತ್ತೆ ಕುಟುಂಬದ ಸದಸ್ಯತ್ವದ ಫೋಟೋ, ಮುಖ್ಯಸ್ಥರು ಯಾರು ಇರ್ತಾರೋ ಅವ್ರದ್ದು ಫೋಟೋನ ಪ್ರೊವೈಡ್ ಮಾಡ್ಬೇಕು. ಇದಿಷ್ಟು. ಓಕೆ, ಇನ್ನ ನೆಕ್ಸ್ಟ್ ಮೂರನೇ ಪಾಯಿಂಟ್ಸ್ ಏನಪ್ಪಾ ಅಂತಂದ್ರೆ ಎಮರ್ಜೆನ್ಸಿ ಅಂತ ಹೇಳಿದ್ನಲ್ಲ, ಮೆಡಿಕಲ್ ಎಮರ್ಜೆನ್ಸಿ. ಅದು ಮೆಡಿಕಲ್ ಎಮರ್ಜೆನ್ಸಿಯಲ್ಲಿ ಏನೇನೆಲ್ಲ ಬರುತ್ತೆ? ತೀವ್ರ ಅನಾರೋಗ್ಯದಿಂದ ಬಳಲುತ್ತಿರುವ ಆಸ್ಪತ್ರೆ ಚಿಕಿತ್ಸೆ BPL card ಅಗತ್ಯವಿರುವ ಪರಿಸ್ಥಿತಿಯಲ್ಲಿ ಇರುವುದರಿಂದ ಕೂಡ ಅತ್ಯಂತ ತುರ್ತಾಗಿ ರೇಷನ್ ಕಾರ್ಡ್ ಪಡೆಯುವ ಅವಕಾಶ ನೀಡಲಾಗಿದೆ. ಅಂದ್ರೆ ಈಗ ಯಾವುದೋ ಒಂದು ಮೇಜರ್ ಆಪರೇಷನ್ ಆಗ್ಬೇಕಾಗಿರುತ್ತೆ. ಆಪರೇಷನ್ಗೆ ನೀವು ನಿಮಗೆ ಗೊತ್ತಿದೆ, ಇದು ಈಗ ಆಲ್ರೆಡಿ ನಾನು ಫಸ್ಟ್ಗೆ ಹೇಳಿದೀನಿ. ಅದರಲ್ಲಿ ನೀವು ಅಪ್ ಟು 5 ಲ್ಯಾಕ್ ವರ್ಗುನು BPL card ಇರೋರು ಅಪ್ ಟು 5 ಲ್ಯಾಕ್ ವರ್ಗುನು ನೀವು ಆಪರೇಷನ್ಸ್ ಅಂದ್ರೆ ಮೇಜರ್ ಆಪರೇಷನ್ಸ್ ಏನಿರುತ್ತಲ್ಲ ಅದನ್ನೆಲ್ಲ ಏನ್ ಹೇಳ್ತಾರೆ ವೇ ಆಫ್ ಆಗುತ್ತೆ. ಅದಕ್ಕೋಸ್ಕರ ನೀವು ತಹಸೀಲ್ದಾರ್ ಅಥವಾ DC ಯಾರು ಇರ್ತಾರೋ ನಿಮ್ಮ PDO ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ನಿಮಗೆ ಒಂದು ಲೆಟರ್ ಕೊಡ್ತಾರೆ ಅಥವಾ ಒಂದು ಇದನ್ನ ಕೊಡ್ತಾರೆ. ಓಕೆ, ತುರ್ತು ಎಮರ್ಜೆನ್ಸಿ, ಇವರು ರಿಯಲಿ ಇವರಿಗೆ ನೆಸೆಸಿಟಿ ಇದೆ, ಸೊ ಹಂಗಾಗಿ ಇವರಿಗೆ ಕಾರ್ಡ್ ನ ಇಶ್ಯೂ ಮಾಡಿ ಅಂತ ಅವರು ಬೇಕಾದ್ರೆ ತಗೋಬಹುದು. ಮತ್ತೆ ಅವರಿಗೆ ಏನೆಲ್ಲ ಡಾಕ್ಯುಮೆಂಟೇಶನ್ ಬೇಕಾಗುತ್ತೆ ಅನ್ನೋದಕ್ಕೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಓಕೆ, ಸರ್ಕಾರಿ ವೈದ್ಯರಿಂದ ಪಡೆದ ವೈದ್ಯಕೀಯ ಪ್ರಮಾಣ ಪತ್ರ. ಅಂದ್ರೆ ನೀವು ಅದನ್ನ ಮೀನ್ಸ್ ಸುಮ್ನೆ ಹೋಗ್ಬಿಟ್ಟು ನೀವು ಏನೋ ಬಂಡಲ್ ಬಿಟ್ಬಿಟ್ಟು ತಗೊಳಕ್ಕೂ ಆಗೋದಿಲ್ಲ. ಅವರಿಗೆ ಒಂದು ರೆಕಾರ್ಡ್ಸ್ ನ ಕೊಡ್ಬೇಕಾಗುತ್ತೆ. ಅದಕ್ಕೆ ಗೌರ್ಮೆಂಟ್ ಡಾಕ್ಟರ್ಸ್ ಹತ್ರ ಒಂದು ಪ್ರಮಾಣ ಪತ್ರ ಅಂದ್ರೆ ಸರ್ಟಿಫೈಡ್ ಇದನ್ನ ಸರ್ಟಿಫಿಕೇಶನ್ ತಗೊಂಡು ಹೋಗ್ಬೇಕು. ಈ ತರ ಆಪರೇಷನ್ ಮೇಜರ್ ಆಪರೇಷನ್ ಇದೆ, ಇವರಿಗೆ ನೀವು BPL card ಕೊಡ್ಬೋದು ಅಂತ ಅವರು ಸರ್ಟಿಫೈಡ್ ಮಾಡಿ ನಿಮಗೆ ಕೊಟ್ರೆ, ಅಥವಾ ಅದು ಡಿಸ್ಚಾರ್ಜ್ ಸಮರಿ ಏನಿರುತ್ತಲ್ಲ ಅದನ್ನ ನೀವು ಕೊಟ್ರೆ ಅವರು ನಿಮಗೆ ಅಪ್ರೂವ್ ಮಾಡಿ ಕೊಡ್ತಾರೆ. ತಹಸೀಲ್ದಾರ್ ಅಪ್ರೂವ್ ಮಾಡಿ ಕೊಡ್ತಾರೆ, ಅಥವಾ DC ಮಾಡ್ತಾರೆ, ಅಥವಾ ನಿಮ್ಮ ಇದಕ್ಕೆ ಯಾರು ಸಂಬಂಧಪಟ್ಟ ನಾಡ ಕಚೇರಿಗೆ ಹೋದ್ರೆ ಅವರು ಮಾಡ್ಕೊಡ್ತಾರೆ. ಓಕೆ, ಅದ್ರ ಜೊತೆಗೆ ನಿಮ್ದು ಆದಾಯ ಪ್ರಮಾಣ ಪತ್ರ ಕೂಡ ಇರ್ಬೇಕು. ಓಕೆ, ನೋಡಿದ್ರ ಆದಾಯ ಪ್ರಮಾಣ ಪತ್ರ ಅನ್ನೋದು ಎಲ್ಲದರಲ್ಲೂ ಇಂಪಾರ್ಟೆಂಟ್. ಎಲ್ಲೂ BPL card ನಿಂತಿರೋದೇ ಆದಾಯದ ಮೇಲೆ ಅನ್ನೋ ತರ ಕೊಟ್ಟಿದ್ದಾರೆ. ಎಲ್ಲದಕ್ಕೂ ಆದಾಯ ಪ್ರಮಾಣ ಪತ್ರ ಕಂಪಲ್ಸರಿ ಇದೆ. ಮತ್ತೆ ರೋಗಿ ಮತ್ತು ಕುಟುಂಬ ಸದಸ್ಯರ ಆಧಾರ್ ಕಾರ್ಡ್ಗಳು ಸೇಮ್, ಅದು ಎಲ್ಲದಕ್ಕೂ ಬೇಕೇ ಬೇಕು. ಏನಕ್ಕೆ ಅಂದ್ರೆ BPL ಕಾರ್ಡಿಗೆ ಅವನ್ನೆಲ್ಲ ಎಂಟ್ರಿ ಮಾಡ್ಬೇಕಾಗುತ್ತೆ. ವಿಳಾಸ ಪುರಾವೆ ಅಂದ್ರೆ ನೀವು ಮೀನ್ಸ್ ಲಿವಿಂಗ್ ಸರ್ಟಿಫಿಕೇಟ್ ಅಂತ ಏನ್ ಹೇಳ್ತೀವಲ್ಲ ಅದು. ಮತ್ತೆ ರೋಗಿಯ ಫೋಟೋ, ಯಾರಿಗೆ ಮೆಡಿಕಲ್ ಎಮರ್ಜೆನ್ಸಿ ಆಗಿದೆ ಅವ್ರದ್ದೊಂದು ಫೋಟೋನ ಅವರಿಗೆ ಸಬ್ಮಿಟ್ ಮಾಡ್ಬೇಕು. ಇದಿಷ್ಟು ಇತ್ತು ಅಂದ್ರೆ ನೀವು ಅಪ್ಲೈ ಮಾಡೋಕೆ ಎಲಿಜಿಬಲ್ ಆಗ್ತೀರಾ. ಓಕೆ, ಇನ್ನ ಯಾವ ತರ ಅನ್ನೋದು ಬಂದ್ರೆ ನೀವು ಇಲ್ಲಿ ಹೋದ್ರೆ ಆಹಾರ ವೆಬ್ಸೈಟಿಗೆ ಹೋದ್ರೆ ಅದು ಎಲ್ಲ ವೆಬ್ಸೈಟ್ ಅಲ್ಲೂ ಬರಲ್ಲ, ಸುಮಾರು ವೆಬ್ಸೈಟ್ ತೋರಿಸುತ್ತೆ. ನಾನು ಕೆಳಗಡೆ ನನ್ನ ಬಯೋದಲ್ಲಿ ನಾನು ಲಿಂಕ್ ಕೊಟ್ಟಿರ್ತೀನಿ, ನೀವು ಕಾಮೆಂಟ್ ಮಾಡಿದ್ರೆ ನಾನು ನಿಮಗೆ ಅದನ್ನ ಗೈಡ್ ಮಾಡ್ತೀನಿ, ಅಥವಾ ಆ ವೆಬ್ಸೈಟ್ ಲಿಂಕ್ ನ ನಾನು ನಿಮಗೆ ಶೇರ್ ಮಾಡ್ತೀನಿ ಡೈರೆಕ್ಟ್ ಆಗಿ DM ಮಾಡಿ. ಓಕೆ, ಇಲ್ಲಿ ಬಂದ್ರೆ ನೀವು ಇದೇ ಸೇಮ್ ಈ ವೆಬ್ಸೈಟ್ ಓಪನ್ ಮಾಡ್ಕೋಬೇಕು. ಓಪನ್ ಮಾಡ್ಕೊಂಡ್ರೆ ಕನ್ನಡ ಅಥವಾ ಇಂಗ್ಲಿಷ್ ಅಂತ ಕೇಳುತ್ತೆ. ನೀವು ಯಾವ್ದು ಭಾಷೆ ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೋಬಹುದು. ನನಗೆ ಇಂಗ್ಲಿಷ್ ಬರಲ್ಲ ಅಂದ್ರೆ ಕನ್ನಡದಲ್ಲಿ ಮಾಡ್ಕೊಳ್ಳಿ, ಕನ್ನಡ ಎರಡು ಓಕೆ ಅನ್ನೋದು ಇಂಗ್ಲಿಷ್ ಅಲ್ಲಿ ಕನ್ನಡದಲ್ಲಿ ಯಾವ್ದ್ರಲ್ಲಿ ಬೇಕಾದ್ರೂ ಮಾಡ್ಕೋಬಹುದು. ನೋಡಿದ್ರಲ್ಲ, ಅದೇ ಮೂರ್ ಆಪ್ಷನ್ ತೋರಿಸ್ತಾ ಇದೆ.
ಇಲ್ಲಿ online application for new ration card. ಇದರಲ್ಲಿ ನ್ಯೂ ರೇಷನ್ ಕಾರ್ಡ್ ಇದೆ, ಅಥವಾ ನೀವು ಎಡಿಟ್ ಮಾಡಿಸೋದಾದ್ರೆ ಎಡಿಟ್ ಮಾಡಿಸಬಹುದು, ವಿಡ್ರಾವಲ್ ಮಾಡೋದಾದ್ರೆ ವಿಡ್ರಾವಲ್ ಕೂಡ ಇದೆ. ಬಟ್ ಇದು ಈ ಎರಡು ಆಪ್ಷನ್ಸ್ ಸುಮ್ಮನೆ ಕೊಟ್ಟಿದ್ದಾರೆ ಅಷ್ಟೇ, ಬಟ್ ಇದು ಎರಡು ರನ್ನಿಂಗ್ ಇಲ್ಲ. ಇದರಲ್ಲಿ ನ್ಯೂ ಏನಿದೆಯಲ್ಲ, ನ್ಯೂ ಇದಕ್ಕೆ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಈ ತರ ಬರುತ್ತೆ. ಇಲ್ಲಿ ಇದನ್ನ ಟಿಕ್ ಮಾಡಿ ಕ್ಲಿಕ್ here ಅಂತ ಕೊಟ್ರೆ ಬರುತ್ತೆ. ಓಕೆ, ಈ ತರ ಓಪನ್ ಆಗುತ್ತೆ. ಈ ಓಪನ್ ಆದ್ಮೇಲೆ ಇಲ್ಲಿ ಕೇಳ್ತಾನಲ್ಲ, ಇಲ್ಲಿ ಏನ್ ಕ್ಯಾಟಗರಿ ಕೇಳ್ತಾ ಇದ್ದಾನ ಅದೆಲ್ಲ ನಿಮಗೆ ನೋಡಿ ಇಲ್ಲಿ ಗಣನೆಗೆ ಇದೆಲ್ಲ ಫಸ್ಟ್ಗೆ ನಿಮಗೆ ತಹಸೀಲ್ದಾರ್ನ ಮೀಟ್ ಮಾಡಿ ಏನ್ ಮೂರು ರೀಸನ್ ಕೊಟ್ನಲ್ಲ, ಆ ಮೂರು ರೀಸನ್ಗೂ ಕೂಡ ನಿಮ್ಮ ತಹಸೀಲ್ದಾರ್ ಅಥವಾ PDO ಅಥವಾ DC district collector ಇರ್ತಾರಲ್ಲ, ಅವರಿಗೆ ನೀವು ಆಲ್ರೆಡಿ ಫಸ್ಟ್ಗೆ ಅವ್ರ ಹತ್ರ ಹೋಗಿ ಮಾತಾಡಿ ಎಲ್ಲ ಇದು ಮಾಡಿ ಬಂದಿದ್ರೆ ಮಾತ್ರ ಅವರು ಪ್ರೊಸೀಡ್ ಮಾಡ್ತಾರೆ. ಓಕೆ, ಅದರ್ವೈಸ್ ಅವ್ರದ್ದೆಲ್ಲ ಅಪ್ರೂವಲ್ ಇಲ್ಲ ಅಂದ್ರೆ ನೀವು ಇಲ್ಲಿ ಅಪ್ಲೈ ಮಾಡಿ ವೇಸ್ಟ್. ಇದು ಆನ್ಲೈನ್ ಬಿಟ್ಟಿದ್ದಾರೆ ಅಷ್ಟೇ, ಬಟ್ ನಿಮ್ಗೆ ಅಪ್ರೂವಲ್ ಇಲ್ಲ ಅಂದ್ರೆ ನೀವು ಆನ್ಲೈನ್ ತಗೊಂಡು ಏನ್ ಮಾಡ್ತೀರಾ ಅಲ್ವಾ. ಇಲ್ಲಿ ಕೇಳುತ್ತೆ, do you have BPL ration card before and want to link the new application ಅಂತ ಕೇಳುತ್ತೆ. ಅಂದ್ರೆ ನೀವು ಫಸ್ಟ್ಗೆ ನಿಮ್ದು BPL card ಇತ್ತಾ ಅಥವಾ ಇಲ್ವಾ ಅಂತ ನೀವು ಇಲ್ಲಿ ಕೇಳುತ್ತೆ. ಎಸ್ ಆರ್ ನೋ ಕೊಡ್ಬೋದು. ಓಕೆ, ಇಲ್ಲಿ ನೀವು ಯಾವ ಡಿಸ್ಟಿಕ್ ಅಂತ ಸೆಲೆಕ್ಟ್ ಮಾಡಬೇಕು, ಯಾವ ಡಿಸ್ಟಿಕ್ ಅಂತ ಸೆಲೆಕ್ಟ್ ಮಾಡಿ ಯಾವ ನಿಮಗೆ ಏನು ಅಕ್ನಾಲಜ್ಮೆಂಟ್ ನಂಬರ್ ಕೊಟ್ಟಿರ್ತಾನೆ, ಅಕ್ನಾಲಜ್ಮೆಂಟ್ ನಂಬರ್ ಹಾಕಿ ನೋಡ್ಕೋಬಹುದು ಸ್ಟೇಟಸ್ ನ. ಓಕೆ, ಇದರಲ್ಲಿ ನೀವು ನೋಡಿದ್ರಲ್ಲ ಸ್ಪೆಷಲ್ ಅಂತಿದೆ. ಓಕೆ, ನೀವು ಇಲ್ಲಿ ನೋ ಕೊಟ್ರಿದ್ರೆ ಇಲ್ಲಿ ಬರುತ್ತೆ ಸ್ಪೆಷಲ್ ಅಂತ. ಸ್ಪೆಷಲ್ ಅಲ್ಲಿ ಏನಂತ ನೀವು ಸೆಲೆಕ್ಟ್ ಮಾಡ್ಬೇಕು. ಇಲ್ಲಿ ನೋಡಿ, ಇಲ್ಲಿ ತೋರಿಸ್ತಾನೆ ಈ ಶ್ರಮ್ ಕಾರ್ಡು, PVTG ಮತ್ತೆ ಮೆಡಿಕಲ್ ಎಮರ್ಜೆನ್ಸಿ. ನಾನು ಅವಾಗಲೇ ಹೇಳಿದ್ನಲ್ಲ, ಈ ಮೂರು ರೀಸನ್ ಮಾತ್ರ ಇಲ್ಲಿ ಅವನು ಕೊಟ್ಟಿರೋದು. ಓಕೆ, ಬೇರೆಯವರು ಅಪ್ಲೈ ಮಾಡ್ಲಿಕ್ಕೆ ಆಗಲ್ಲ. ಅದಾದ್ಮೇಲೆ ಅಲ್ಲಿ ನಾನು ಅವಾಗಲೇ ಹೇಳಿರೋ ಪ್ರಕಾರ ಆಧಾರ್ ಕಾರ್ಡ್ ಏನು ಕೇಳ್ದ ಅಂತಂದ್ರೆ ಇಲ್ಲಿ ನೋಡಿ ಆಧಾರ್ ನಂಬರ್ ಹಾಕ್ಬೇಕು, ಆಧಾರದ ಮೊಬೈಲ್ ನಂಬರ್ ಹಾಕ್ಬೇಕು. ಮೊಬೈಲ್ ನಂಬರ್ ಹಾಕಿ ಗೋ ಕೊಟ್ರಿ ಅಂದ್ರೆ ನೆಕ್ಸ್ಟ್ ಅದು ಅಪ್ಲಿಕೇಶನ್ ಓಪನ್ ಆಗುತ್ತೆ. ಓಕೆ.
ಓಕೆ ಗೈಸ್, ನೋಡಿದ್ರಲ್ಲ ಯಾವ ತರ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡೋದು ಅಂತ, ಯಾವ ಯಾವ ಮೂರು ಕೆಟಗರಿ ಅನ್ನೋದನ್ನ ನಿಮಗೆ ಅರ್ಥ ಮೀನ್ಸ್ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಂಡಿದೀನಿ. ಯಾರೆಲ್ಲ ಎಲಿಜಿಬಲ್ ಇದ್ದೀರಾ, ಈ ಸರ್ಕಾರದಿಂದ ಬಿಟ್ಟಾಗೇನೆ ಯಾವ ಅವಕಾಶ ಕೊಟ್ಟಿದ್ದಾರೆ, ಆವಾಗ ಅವಕಾಶನ ತಗೊಂಡು ದಯವಿಟ್ಟು ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡ್ಕೊಂಡು ರೇಷನ್ ಕಾರ್ಡ್ನ ಪಡ್ಕೊಳ್ಳಿ. ಓಕೆ, ಯಾರಿಗೆಲ್ಲ ಈ ಇನ್ಫಾರ್ಮೇಶನ್ ಅವಶ್ಯಕತೆ ಇದೆ ದಯವಿಟ್ಟು ಅದನ್ನ ಶೇರ್ ಮಾಡಿ ತುಂಬಾ ಜನಕ್ಕೆ ಅಂತ ಈ ಮೂಲಕ ಕೇಳ್ಕೊಂತೀನಿ. ಹಾಗೆ ಇಲ್ಲಿವರೆಗೂ ನಾನು ವಿಡಿಯೋನ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ಶುಭ ದಿನ. Thank you, thank you so much.